ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೀವು ಯೌವನ ಇಚ್ಛೆಯಿಂದ ದೂರವಾಗಿರ್ರಿ. ನೀವು ಯೌವನ ಇಚ್ಛೆಯಿಂದ ದೂರವಾಗಿರ್ರಿ. ನಿಮ್ಮ ಕಣ್ಣುಗಳು ಶುದ್ಧಿ ಮಾಡಿಕೊಳ್ಳ್ರಿ, ನಿಮ್ಮ ಹೃದಯವನ್ನು ಶುದ್ಧಿ ಮಾಡಿಕೊಳ್ಳ್ರಿ. ನಿಮ್ಮ ದೇವರ ಪ್ರೀತಿ ನಿಮ್ಮಲ್ಲಿ ಇರಬೇಕು. ಉತ್ತಮವಾದದ್ದು ನೀವು ಮಾಡಬೇಕು. ಪರಿಶುದ್ಧವಾಗಿ ನಿಮ್ಮ ಹೃದಯವು ಇರಬೇಕು. ಸಹವಾಸವನ್ನು ನೀವು ನಡೆಸಿಕೊಳ್ಳಬೇಕು. ಈ ಸಹವಾಸ ತನ್ನನ್ನು ಶುದ್ಧಿ ಮಾಡಿಕೊಂಡ್ರೆ ಉತ್ತಮವಾದ ಯೋಗ್ಯನಾಗಿ ನೀವು ಮುಂದಕ್ಕೆ ಹೋಗ್ತೀರಾ. ದೇವರ ಸೇವೆಗೆ ಪ್ರತಿಷ್ಠನಾಗಿ ನಮ್ಮ ಹೃದಯವನ್ನು ಸಿದ್ಧಪಡಿಸ್ಕೋಬೇಕು. ನೀನು ಯವನ ಈಚೆಗೆ ದೂರವಾಗಿರು. ನೀನು ಯೌವನ ಈಚೆಗೆ ದೂರವಾಗಿರು. ಯೌವನದಲ್ಲಿದ್ದೀಯಾ ಮ ತಮ್ಮ, ಜಾಗ್ರತೆ. ಪೌಲು ಹೇಳ್ತಾ ಇದ್ದಾನೆ ತಿಮೋತಿಗೆ, ತಿಮೋತಿ, ನೀನು ಯೌವನ ಈಚೆಯಿಂದ ದೂರವಾಗಿರು. ಯೌವನದಲ್ಲಿ ಟೆಂಪ್ಟೇಷನ್ ಇರ್ತವೆ, ಮುದುಕನಿಗೆ ಕೂಡ ಇರ್ತವೆ. ಆದರೆ ಸಾಧಾರಣವಾಗಿ ಮನುಷ್ಯರಿಗೆ ಬರುವ ಶೋಧನೆಯಲ್ಲ, ಎಲ್ಲ ಶೋಧನೆಗಳಿಂದ ತಪ್ಪಿಸುವುದಕ್ಕೆ ನಿಮಗೆ ಕೃಪೆ ಕೊಡ್ತಾನೆ ದೇವರು. ಒಂದನೇ ಕೊರಿಂಥ ಹತ್ತನೇ ಅಧ್ಯಾಯ ಹದಿಮೂರನೇ ವಚನ ಇರುತ್ತೆ. ಸಾಧಾರಣವಾಗಿ ನಿಮಗೆ, ಸಹಜವಾಗಿ ನಿಮಗೆ ಬರುವ ಶೋಧನೆಕ್ಕಿಂತ ದೇವರು ನಿಮಗೆ ಎಷ್ಟು ಶೋಧನೆ ಬೇಕೋ ಅಷ್ಟೇ ಶೋಧನೆಯನ್ನು ನಿಮ್ಮ ಹತ್ರ ಬರುವುದಕ್ಕೆ ಬರಮಾಡ್ತಾನೆ. ಅಲ್ಲಿಂದ ತಪ್ಪಿಸಿಕೊಳ್ಳುವುದಕ್ಕೆ ನಿಮಗೆ ಮಾರ್ಗವನ್ನು ಕೊಡ್ತಾನೆ. ಆದರೆ ಇಲ್ಲಿ ಎರಡನೇ ತಿಮೋತಿ ಎರಡನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ, ನೀನು ಯವನ ಈಚೆಯಿಂದ ದೂರವಾಗಿರು, ನೀತಿ, ವಿಶ್ವಾಸ, ಪ್ರೀತಿ ಮತ್ತು ಸಮಾಧಾನವನ್ನು ಸಂಪಾದಿಸುವುದಕ್ಕೆ ಶುದ್ಧ ಹೃದಯವರಾಗಿರ್ರಿ. ಕರ್ತನನ್ನು ಬೇಡಿಕೊಳ್ಳುವುದರಲ್ಲಿ ಸಂಗಡ ಪ್ರಯಾಸ ಪಡ್ರಿ, ಪ್ರಯಾಸ ಪಡ್ರಿ. ಕರ್ತನನ್ನು ಬೇಡಿಕೊಳ್ಳುವುದರಲ್ಲಿ ಪ್ರಯಾಸ ಪಡ್ರಿ. ಶುದ್ಧ ಹೃದಯವಾಗಿ ಇರ್ರಿ. ಸಮಾಧಾನವನ್ನು ಅಪೇಕ್ಷಿಸ್ರಿ. ಪ್ರೀತಿಯನ್ನು ಪ್ರೀತಿಸೋದು ಕಲೀರಿ. ವಿಶ್ವಾಸದಿಂದ ಇರ್ರಿ. ನೀತಿವಂತನು ವಿಶ್ವಾಸ ಮೂಲಕವಾಗಿ ಜೀವಿಸುತ್ತಾನೆ. ನೀತಿ ಸ್ವಲ್ಪ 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 ಅಭಿವೃದ್ಧಿ ಹೊಂದಿ ದುಡ್ಡು ನೋಡ್ರಿ, ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ, ಹತ್ತು ಲಕ್ಷ, ಒಂದು ಕೋಟಿ ಹೆಂಗ ಆಗುತ್ತೋ, ದುಡಿದ್ರೆ ದುಡಿದವನಿಗೆ ಗೊತ್ತಾಗುತ್ತೆ ಅದು ಅದರ ಅದರಲ್ಲಿ ಇರುವ ಮಜಾ. ಹಾಗೆ ವಿಶ್ವಾಸವು ಕೂಡ ಸ್ವಲ್ಪ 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 ನಿರೀಕ್ಷಣೆ ಇಟ್ಕೊಂಡು ನಿರೀಕ್ಷಣೆ ಇಟ್ಕೊಂಡು ನಿರೀಕ್ಷಣೆ ಇಟ್ಕೊಂಡು ವಿಶ್ವಾಸದ ಮರವು ಅಂದರೆ ಮರ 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 ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಫಲ ಕೊಡುವ ಮರ ಇರುತ್ತೆ, ಗೊಡ್ಡಿ ಹೋಗಿರುವ ಮರವು ಕೂಡ ಇರುತ್ತೆ. ಯಾವಾಗಲೂ ಹಣ್ಣಿರೋದಿಲ್ಲ ಆ ಮರದಲ್ಲಿ, ಆದರೆ ಒಂದು ಕಾಲ ಬಂದಾಗ ಫಲವನ್ನು ಕೊಡುತ್ತೆ ಒಳ್ಳೆ ಮರ. ಜಾಲಿ ಮರ ಮುಳ್ಳು ಕೊಡುತ್ತೆ, ಆದರೆ ಅದು ಕಟ್ಟಿಗೆ ಅದು ಬಹಳ ತುಂಬ ಉಪಯೋಗಿಸುತ್ತಾರೆ. ಆದರೆ ಈ ಮರಗಳಲ್ಲಿ ಫಲ ಭರಿಸುವ ಮರ, ಫಲ ಭರಿಸುವ ಅಂದರೆ ಫ್ರೂಟ್ಸ್, ನೀನು ಒಳ್ಳೆ ಫಲವಾಗಿ ಜೀವಿಸ್ತಾ ಇದ್ರೆ, ನಿನ್ನ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ರೆ, ಅದ್ಭುತಗಳು ನಡೀತಾ ಇದ್ರೆ, ಆಶ್ಚರ್ಯಗಳು ನಡೀತಾ ಇದ್ರೆ, ದೀಕ್ಷಾಸ್ನಾನ ಮಾಡಿಸ್ತಾ ಇದ್ರೆ, ಆತ್ಮೀಯವಾಗಿ ಇದ್ರೆ, ನೀನು ಏನ್ ಮಾಡ್ಬೇಕಂದ್ರೆ ನಿನ್ನ ಯೌವನ ಇಚ್ಛೆಯನ್ನು ಕಾಪಾಡ್ಕೋ. ಈ ಕಣ್ಣುಗಳು ಮೋಸ ಮಾಡ್ತವೆ, ಈ ಬಾಯಿ ಮೋಸ ಮಾಡುತ್ತೆ. ನಿನ್ನ ಹೃದಯವು ಚೆನ್ನಾಗಿದ್ರೆ, ನೀನು ಒಳ್ಳೆಯವನಾಗಿದ್ರೆ ಒಳ್ಳೆಯದೇ ನಿಮಗೆ ಬರುತ್ತೆ. ಆದರೆ ನೀನು ನಿಮ್ಮ ಹೃದಯವನ್ನು ಪವಿತ್ರವಾಗಿ ಇಟ್ಕೊ ಅಂತಂದು ದೇವರು ಹೇಳ್ತಾ ಇದ್ದಾರೆ. ನೀನು ಯೌವನ ಈಚೆಯಿಂದ ದೂರವಾಗಿರು, ನೀತಿಯನ್ನು ಮಾಡು, ನೀತಿಯನ್ನು ಮಾಡು, ವಿಶ್ವಾಸದಲ್ಲಿ ಇರು. ವಿಶ್ವಾಸದ ಪರಿಮಾಣಗಳಿದ್ದಾವೆ, ವಿಶ್ವಾಸದಲ್ಲಿ ಇರು. ಶುದ್ಧ ಹೃದಯವುಳ್ಳವರಾಗಿರ್ರಿ, ಕರ್ತನನ್ನು ಬೇಡಿಕೊಳ್ಳ್ರಿ, ಸಂಗಡ ಪ್ರಯಾಸ ಪಡ್ರಿ. ಕರ್ತನನ್ನು ಬೇಡಿಕೊಳ್ಳುವುದರಲ್ಲಿ ಪ್ರಯಾಸ ಪಡ್ರಿ, ಪ್ರಾರ್ಥನೆ ಮಾಡ್ರಿ. ಪ್ರಾರ್ಥನೆ ಮಾಡಿದಾಗ ಬಂತ? ಆ ಮಾಡಿದನ್ರಿ ಪ್ರಾರ್ಥನಾ, ಬಂತ? ಅಪಹಾಸ್ಯ ಮಾಡೋರು ಇರ್ತಾರೆ, ನಿಮ್ಮನ್ನು ಹೇಳನ ಮಾಡೋರು ಇರ್ತಾರೆ. ನಾಚಿಕೆ ಪಡಬಾರ್ದು. ನನ್ನ ದೇವರು ನಂಬಿಕಸ್ತನು, ನಂಬಿಕಸ್ತನನ್ನು ದೇವರು ಎಂದಿಗೂ ಮರೆಯುವುದಿಲ್ಲ ಅಂತ ನೀನು ದೃಢವಾದ ನಂಬಿಕೆ, ದೃಢವಾದ ವಿಶ್ವಾಸ ಇದ್ರೆ ದೇವರು ನಿಮ್ಮನ್ನು ಮುಂದಕ್ಕೆ ಕರ್ಕೊಂಡು ಹೋಗ್ತಾರೆ. ಸಹವಾಸವನ್ನು ಬಿಡಬೇಡ, ಸಹವಾಸ ಮುಖ್ಯ.
ಯೋಗ್ಯನಾಗಿ ಬರಬೇಕಂದ್ರೆ, ಯೋಗ್ಯನಾಗಿ ಯೋಗ್ಯತೆ ನಿನಗೆ ಬೇಕು ಅಂದರೆ, ಸಂತೋಷವಾದ ಸಮಾಧಾನವಾದ ಯೋಗ್ಯತೆ, ಸಹವಾಸ, ಲೀಡರ್ಶಿಪ್, ಸೇವೆಗೆ ಪ್ರತಿಷ್ಠನಾಗಿಯೂ ಯಾಜಕನಿಗೆ ಉಪಯುಕ್ತನಾಗಿಯೂ. ಯಾಜಕನಿಗೆ ಉಪಯುಕ್ತನಾದರೆ ನೀನು ಪ್ರವಾದಿ ಆಗ್ತೀಯ. ಅವನು ಅಭಿಷೇಕಿಸುತ್ತಾನೆ. ಅಭಿಷೇಕವು ಏಲಿಯ ಅಭಿಷೇಕ ಎಲಿಷನಿಗೆ ಬಂತು, ಮೋಶೆ ಅಭಿಷೇಕ ಯೆಹೋಶುವನಿಗೆ ಬಂತು. ಹಾಗೆ ನಿಮ್ಮನ್ನು ದೇವರು ಅಭಿಷೇಕಿಸುತ್ತಾರೆ. ನೀತಿಯನ್ನು ನ ನೀತಿಯಿಂದ ನಡಿ, ನೀನು ಪ್ರೀತಿಯಿಂದ ನಡಿ, ವಿಶ್ವಾಸದಿಂದ ನಡಿ, ಸಮಾಧಾನವನ್ನು ಬೇಸರಗೊಳ್ಬೇಡ. ಸಮಾಧಾನಕ್ಕೆ ನೀನು ಮರಿ ನೀನು ಒಗ್ಗು, ತಲೆಯೊಗ್ಗು. ಏಕೆಂದರೆ ಅದರಲ್ಲಿ ಒಳ್ಳೆ ಫಲಗಳು ಇದ್ದಾವೆ, ಒಳ್ಳೆ ಫ್ರೂಟ್ ಇದ್ದಾವೆ. ಶುದ್ಧ ಹೃದಯವು ನಿನಗಿರಬೇಕು. ಶುದ್ಧ ಹೃದಯ ಒಂದೇ ವೇಳೆ ದೇವರು ಎದುರಿಸುವವರನ್ನು ಮನಸ್ಸನ್ನು ತನ್ನ ಕಡೆಗೆ ತಿರುಗಿಸಿ ಸತ್ಯದ ಜ್ಞಾನವನ್ನು ಅವರಿಗೆ ಕೊಟ್ಟನು. ಏನ್ರಿ? ಕರ್ತನು ದಾಸನು, ಕರ್ತನು ದಾಸನು. ನಾವು ಕರ್ತನಿಗೆ ದಾಸರಾಗಿರ್ಬೇಕು. ಅಪವಾದನ ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಹೋಗ್ಬಿಡ್ತಾನೆ. ಅಪವಾದನ ಎದುರಿಸಿರಿ, ಫಸ್ಟು ಅಪವಾದಿನ ಎದುರಿಸಿರಿ, ಅವನು ಬಿಟ್ಟು ಹೋಗ್ಬಿಡ್ತಾನೆ. ಕೆಟ್ಟ ಕೆಟ್ಟ ಥರ್ಡ್ಸ್ ಎಲ್ಲ ತರ್ತಾನೆ. ನೀನು ಹಂಗೆ ಹಿಂಗೆ ಪಾಪ ಮಾಡಿದೀಯ, ನಿನ್ನ ಯೇಸು ರಕ್ತದಿಂದ ನೀನು ಶುದ್ಧಿಯಾಗಿದ್ದೀಯಾ, ನಿನ್ನ ಹೃದಯ ಶುದ್ಧಿ ಆಯ್ತಾ? ಅಪವಿತ್ರಾತ್ಮನನ್ನು ನಿನ್ನ ಮೇಲೆ ಕಳಿಸಿದಾಗ ಅಪವಿತ್ರಾತ್ಮ ನಿನ್ನನ್ನು ಎಷ್ಟೆಷ್ಟೋ ಹೇಳನೆ ಮಾಡ್ತಾನೆ. ಅದು ಕೆಟ್ಟ ಕೆಟ್ಟ ಆಲೋಚನೆ ತರುತ್ತೆ, ನಿಮ್ಮ ದೀಕ್ಷೆಯನ್ನು ಭಂಗಪಡಿಸುತ್ತೆ. ಇಂಥ ಇವೆಲ್ಲ ಥರ್ಡ್ ನಿನಗೆ ತಂದಾಗ ನೀನು ಏನು ಮಾಡ್ಬೇಕಂದ್ರೆ ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡ್ತಾನೆ ಇರಬೇಕು, ಪ್ರಾರ್ಥನೆ ಮಾಡ್ತಾನೆ ಇರಬೇಕು. ಕರ್ತನ ದಾಸವಾಗಿ ಜಗಳವಾಡಬೇಕು. ಕರ್ತನು ದಾಸನಾಗಿ ನೀತಿಯುಕ್ತವಾಗಿ ವಿಶ್ವಾಸದಿಂದ ಸಮಾಧಾನದಿಂದ. ಸಮಾಧಾನವಿದ್ರೆ ನಿನಗೆ ಸಹಿಸ್ತೀಯ, ಎಷ್ಟಾದರೂ ಸಹಿಸ್ತೀಯ. ಯಾಕಂದ್ರೆ ಇಷ್ಟದಿಂದ ಮಾಡ ಇಷ್ಟವನ್ನು ಇಷ್ಟ ಇದ್ದವನು ಏನಾದರೂ ಮಾಡ್ತಾನೆ. ಸಹಿಸ ನಿನಗೆ ಸಹ ಸಹಿಸೆ ಸಹವಾಸವಿದ್ರೆ ಸಹಿಸುವ ಮನಸ್ಸು ಇರುತ್ತೆ. ಕರ್ತನ ದಾಸನಾಗಿದ್ದರೆ ಇವೆಲ್ಲ ಬರ್ತವೆ. ನೀನು ನಿನ್ನ ಯೌವನ ಇಚ್ಛೆಯಿಂದ ದೂರವಾಗಿರು. ನಿನ್ನ ಯೌವನ ಇಚ್ಛೆಗೆ ಬೆಲೆ ಕೊಡು. ನಿನ್ನ ಹೃದಯವನ್ನು ಶುದ್ಧಿಯಾಗಿಟ್ಕೋ.
ಮೂಢರು ಬುದ್ಧಿಯಿಲ್ಲದೆ ವಿಚಾರಣೆಗಳು ಜಗಳಗಳು ಕಾರಣವಾದ ಎಂಬ ತಿಳಿದು ಗೊಡವೆಗೆ ಹೋಗಬೇಡ, ಗೊಡವೆಗೆ ಹೋಗಬೇಡ, ಮೂಢರಾಗಿ ಬಾಳ್ಬೇಡ, ಶುದ್ಧ ಹೃದಯನಾಗಿರು, ಯೌವನ ಇಚ್ಛೆಯಿಂದ ಜಾಗೃತಿಯಾಗಿರು, ಪ್ರಾರ್ಥನೆ ಮಾಡು, ದಿನ ದಿನವೂ ಪ್ರಾರ್ಥನೆ ಮಾಡು. ನಿನಗೆ ದೇವರು ಪ್ರಾರ್ಥನೆಯಲ್ಲಿ ಶಕ್ತಿ ಇದೆ. ಪ್ರಾರ್ಥನೆ ಶಕ್ತಿಯಿಂದ ಜಯಿಸು. ಪ್ರಾರ್ಥನೆ ಮಾಡ್ಕೊಳ್ಳೋ ತಂದೆ ನಿಮಗೆ ಸ್ತೋತ್ರ, ಸ್ತೋತ್ರ. ಯೌವನ ಇಚ್ಛೆಯಿಂದ ಶುದ್ಧವಾಗಿರು, ಶುಭ್ರವಾಗಿರು ಅಂತಂದು ಹೇಳ್ತಾ ಇದೆಯಪ್ಪ. ಪವಿತ್ರ ಹೃದಯ ಬೇಕು ಅಂತಂದು ಹೇಳ್ತಾ ಇದೆಯಪ್ಪ. ಪರಿಶುದ್ಧ ಹೃದಯವು ಬೇಕಂತಂದು ಹೇಳ್ತಾ ಇದೆಯಪ್ಪ. ನಿನಗೆ ಸ್ತೋತ್ರ, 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 ಸ್ತೋತ್ರ. ಯೇಸು ಪರಿಶುದ್ಧ ನಾಮದಲ್ಲಿ ಪ್ರಾರ್ಥನೆ ಸಮರ್ಪಿಸುತ್ತಿದ್ದಾವು ತಂದೆ, ಆಮೇನ್.